ಶನಿವಾರ ಅಂದ್ರೆ ತಿಂಗಳಿಗೆ 2 ದಿನ ರಜಾ ಇದ್ದಾಗ ಕನಕಪುರಕ್ಕೆ ಬರಬೇಕು ಅಂತೇಳಿ ಕಾರ್ಯಕ್ರಮ ರೂಪಿಸಿದ್ದೇನೆ. ಈ ಮಧ್ಯದಲ್ಲಿ ನಿಮ್ಮ ಪ್ರಿನ್ಸಿಪಲ್ ಬಂದು ನಮ್ಮ ಬಿಲ್ಡಿಂಗು ಜಸ್ಟ್ ಬಂದು ಟೇಪ್ ಕಟ್ಟು ಮಾಡಿಬಿಟ್ಟು ಹೋಗ್ಬಿಡಿ ಸಾಕು ಅಂತ ಹೇಳಿದ್ರು. ಆಯ್ತು ಅಂತ ಬಂದಿದ್ದೀನಿ. ಬಂದ್ಮೇಲೆ ಎರಡು ಮಾತಾಡೋಗಿ ಅಂತ ಹೇಳಿದ್ರು. ಈಗ ಮಾತಾಡಕ್ ನಿಂತಿದ್ದೀನಿ. ನೀವೆಲ್ಲ 15ರಿಂದ 16, 17, 18 ವರ್ಷದ ಮಕ್ಕಳು. ಡಿಗ್ರಿಯಲ್ಲಿ 20 ವರ್ಷ, 20 ವರ್ಷದ ಮಕ್ಕಳು. ತಾವು ವಿದ್ಯಾವಂತರು ಇದ್ದೀರಿ, ಬುದ್ಧಿವಂತರು ಇದ್ದೀರಿ, ಪ್ರಜ್ಞಾವಂತರು ಕೂಡ ಇದ್ದೀರಿ.
ಅಳ್ಳಾಡ್ದು ಕೈ ತೆಗಿ.
ತಮಗೆ ತಮ್ಮ ಕಾಲೇಜ್ ಎಲ್ಲಿತ್ತು ಅಂತ ತಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ. ಮುನ್ಸಿಪಲ್ ಗ್ರೌಂಡ್ನಲ್ಲಿ, ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಒಂದು ಜಾಗದಲ್ಲಿ ಇತ್ತು. ಇದಕ್ಕೇನಾದ್ರು ಮಾಡಿ ಒಂದು ಹೊಸ ರೂಪ ಕೊಡಬೇಕು ಅಂತೇಳಿ ಈ ಬಿಜೆಪಿಯವ್ರ ಹತ್ರ ಮಾತಾಡಿ ಈ ಗುಂಡು ತೋಪನ್ನ ರೆಡಿ ಮಾಡಿ ಇಲ್ಲಿ ನಾವು ಹೊಸ ಕಾಲೇಜನ್ನ ಕಟ್ಟಿ ಒಂದು ಹೊಸ ವಾತಾವರಣವನ್ನ ನಿರ್ಮಾಣವನ್ನ ಮಾಡಿದ್ದೇವೆ.
ಸೆಂಟ್ರ್ ಮಾಡಿಸ್ಬೇಕು, ಸೆಂಟ್ರ್ ಹಾಕಿಸ್ಬೇಕಾಯ್ತು.
ನಾನು ಒಂದು ಈ ಕನಕಪುರದ ಚಿತ್ರ ತಯಾರು ಮಾಡಿಸಿದ್ದೇನೆ. ಇನ್ನು ಅದನ್ನ ನಿಮ್ಮ ಎಲ್ಲರೂ ಕೂಡ ನೋಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ತಿಳ್ಕೊಂಡಿದ್ದೇನೆ. ಕನಕಪುರ ನಾನು MLA ಹಾಕಿರೋ ಮುಂಚಿತವಾಗಿ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನ, ಕನಕಪುರದ ರಸ್ತೆ ಹೆಂಗಿತ್ತು, ಕನಕಪುರದಲ್ಲಿ ಏನೇನು ಬಿಲ್ಡಿಂಗ್ ಇತ್ತು, ಈಗ ಹೇಗಿದೆ, ಇವೆಲ್ಲ ಕೂಡ ನಿಮಗೆ ತಿಳಿಸ್ಬೇಕಾದ್ದು. ಯಾಕೆಂದ್ರೆ ಕರ್ತವ್ಯ, ನನ್ನ ಕರ್ತವ್ಯ. ನಾನು 89ರಲ್ಲಿ ಶಾಸಕರಾದವನು, 87ರಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದವನು, 85ರಲ್ಲಿ ಅಸೆಂಬ್ಲಿಗೆ ನಿಂತು ಸೋತವನು. ಆಗ ಯಾರು ನೀವು ಯಾರು ಹುಟ್ಟಿರ್ಲಿಲ್ಲ. ಈಗ ತಮಗೆ ರೆಡಿಮೇಡ್ ಫುಡ್ ಸಿಕ್ತಂಗೆ ಸಿಕ್ಕಿದೆ ಕನಕಪುರ ತಾಲೂಕಿನಲ್ಲಿ. ತಮ್ಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಬಹಳ ಮೊದಲಿಂದನೂ ಕೂಡ ಕನಕಪುರ ತಾಲೂಕು ವಿದ್ಯಾಕ್ಷೇತ್ರದಲ್ಲಿ ಕರಿಯಪ್ಪನವರು ಪ್ರಾರಂಭ ಮಾಡಿದಂಥ ಸಂಸ್ಥೆಗೆ ಹಿಂದೆ ಎಲ್ಲ ಹಾಸನ, ಮೈಸೂರು, ಬೆಂಗಳೂರಿಂದ ಕೂಡ ಬಂದು ಇಲ್ಲಿ ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಅದಾದ ಮೇಲೆ ಬೇರೆ ಬೇರೆ ಸಂಸ್ಥೆಗಳು ಬೆಳೀಲಿಕ್ಕೆ ಶುರುವಾಯಿತು. ಈಗ ನಮ್ಮ ಕನಕಪುರ ಬೆಂಗಳೂರು ರೋಡು ಒಂದು ಎಜುಕೇಶನ್ ಕಾರ್ನರ್ ಆಗಿ ಪರಿವರ್ತನೆ ಆಗಿದೆ. ಈಗ ದಯಾನಂದ ಸಾಗರ್ ಕಾಲೇಜ್ ನೋಡಿದ್ದೀರಿ, ನಮ್ಮ ಜೈನ್ ಇನ್ಸ್ಟಿಟ್ಯೂಷನ್ ನೋಡಿದ್ದೀರಿ, ಬೇರೆ ಬೇರೆ ರಸ್ತೆಯಲ್ಲಿ ಬರ್ಬೇಕಾದ್ರೆ ಎಲ್ಲ ಸ್ಕೂಲ್ಗಳೆಲ್ಲ ನೀವೆಲ್ಲ ತಾವೆಲ್ಲ ಗಮನಿಸಿದ್ದೀರಿ. ಎಲ್ಲ ಫೋರ್ ವೇ ಕೂಡ ಬಹಳ ಶ್ರಮಪಟ್ಟು ಸುರೇಶ್ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾಗ, ಶ್ರಮಪಟ್ಟು ನಿರ್ವಹಿಸಿದ್ರು. ನಾವು ಕೂಡ ಪ್ರತಿ ಮಕ್ಕಳು ಕೂಡ ಪ್ರತಿ ವರ್ಷ 300 ಜನಕ್ಕೆ ಶುರು ಮಾಡಿ ಈಗ ಒಂದು 4-5 ಸಾವಿರ ಜನ ಆಗ್ತಾ ಇದ್ದಾರೆ ಪ್ರತಿ ವರ್ಷ. ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥ ಕನಕೋತ್ಸವ ಪ್ರಾರಂಭ ಮಾಡಿ ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಅವರೆಲ್ಲರೂ ಕೂಡ ಬಿಚ್ಚಿ ನಮ್ಮ ಜನರಿಗೆ, ನಮ್ಮ ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಅನೇಕ ಕಾರ್ಯಕ್ರಮಗಳನ್ನು ನಾವೆಲ್ಲ ರೂಪಿಸ್ಕೊಂಡು ಬಂದಿದ್ದೀವಿ. ನಿಮ್ಮ ತಂದೆ ತಾಯಂದಿರು ನನಗೆ ಆಶೀರ್ವಾದ ಮಾಡಿದ್ದಾರೆ, ಬೆಳೆಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ನಾನು ರಾಜ್ಯಕ್ಕೆ ಸೇವೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ, ಹೋರಾಟ ನಡೀತಾ ಇದೆ. ಮಾಧ್ಯಮದವರು ವಿವಿಧ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಯಾರೇನು ಬೇಕಾದ್ರೂ ಬಿಂಬಿಸ್ಲಿ, ನಾನಿಲ್ಲಪ್ಪ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಇಲ್ಲಿಗೆ ಬಂದಿಲ್ಲ. ನಿಮ್ಮ ಪ್ರತಿನಿಧಿ, ನಿಮ್ಮ ಶಾಸಕ, ಡೆಪ್ಟಿ CM ಏನಿದ್ರು ವಿಧಾನಸೌಧದಲ್ಲಿ ಇಟ್ಕೊಳ್ತೀನಿ ಹೊರತು ನಿಮ್ಮ ಮುಂದೆ ನೀವೆಲ್ಲ ನಮ್ಮ ಮನೆ ಮಕ್ಕಳು, ನಿಮ್ಮ ಮುಂದೆ ನಾನು ಏನು ನನ್ನ ವಿಚಾರನ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಈಗ ಜ್ಯೋತಿ ಬೆಳಗಿಸಿದ್ದೀನಿ ನಿಮ್ಮೆಲ್ಲರ ಪರವಾಗಿ. ಜ್ಯೋತಿ ನಂದಲ್ಲ, ಜ್ಯೋತಿ ನಿಮ್ಮ ಜ್ಯೋತಿ. ನಿಮ್ಮ ಪರವಾಗಿ ನಿಮ್ಮ ಕಾಲೇಜಿನ ಮಕ್ಕಳು ಬಂದು ಮೊದಲು ಜ್ಯೋತಿನ ಬೆಳಗಿಸಿದ್ರು. ಬೆಳೆಸಿ ನಾನು ಆದ್ಮೇಲೆ ನಾವೆಲ್ಲ ಕೆಲವು ಮುಖಂಡಗಳೆಲ್ಲ ನಾವೆಲ್ಲ ಸೇರಿ ಬೆಳೆಸಿದ್ದೇವೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಕಂ. ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ, ಶುಭವಾಗಲಿ, ಜ್ಞಾನವಂತರಾಗಲಿ, ಐಶ್ವರ್ಯವಂತರಾಗಲಿ ಅಂತ ಹೇಳಿ ಬಹಳ ನಿಮ್ಮ ಬದುಕು ಕತ್ತಲಿಂದ ಬೆಳಕು ಹೋಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ಈ ಬಿಲ್ಡಿಂಗ್ ಕೂಡ ಉದ್ಘಾಟನೆ ಮಾಡಿದ್ದೀನಿ. ಈ ಕಾರ್ಯಕ್ರಮ ಕೂಡ ಉದ್ಘಾಟನೆಯನ್ನು ಮಾಡಿ ನಿಮಗೆ ಶುಭವನ್ನು ಹಾರೈಸಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಒಂದು ನಾನು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಮ್ಮ ವಿದ್ಯಾರ್ಥಿಗಳಿಗೆ, ನೀವು ಕನಕಪುರದ ವಿದ್ಯಾರ್ಥಿಗಳಲ್ಲ, ನಿಮ್ಮ ತಲೆಯಲ್ಲಿ ತೆಗೆದಾಕ್ಬೇಕು. ಕನಕಪುರದಲ್ಲಿ ಓದ್ತಾ ಇದ್ರು ಕೂಡ, ಗೌರ್ಮೆಂಟ್ ಶಾಲೆಯಲ್ಲಿ ಕಾಲೇಜಿನಲ್ಲಿ ನೀವು ಓದ್ತಾ ಇದ್ರು ಕೂಡ ನಿಮ್ಮ ಕಾಂಪಿಟೇಷನ್, ನಿಮ್ಮ ಕಾಲೇಜ್ ಮಕ್ಕಳು ಏನಿದ್ದೀರಿ, ನಿಮ್ಮ ಏನು ಓದ್ತಾ ಇದ್ದೀರಿ, ನೀವು ಯಾರು ಕನಕಪುರದ ಮಕ್ಕಳಲ್ಲ, ತಲೆಯಲ್ಲಿ ನಿಮ್ಮ ತಲೆಯಲ್ಲಿ ಇರಬೇಕು. ನೀವು ಬೆಂಗಳೂರು ಜಿಲ್ಲೆಯ ಮಕ್ಕಳು. ಬೆಂಗಳೂರು ನಿಮ್ಮ ಕನಕಪುರ ಬೆಂಗಳೂರು ಜಿಲ್ಲೆ. ನೀವು ಇತಿಹಾಸ ತೆಗೆದು ನೋಡಿ, ಸಂಗಮದವರೆಗೂ, ಮೇಕೆದಾಟುವರೆಗೂ, ಇಲ್ಲಿಂದ ಹಿಡಿದು ಹೊಸಕೋಟೆ, ದೇವನಹಳ್ಳಿ, ಮಾಗಡಿ, ಚನ್ನಪಟ್ಟಣ ಇವೆಲ್ಲ ನಮ್ಮ ಬೆಂಗಳೂರು ಜಿಲ್ಲೆ.
ಕಾರಣಾಂತರದಿಂದ ಅದಕ್ಕೆ ಹೆಸರು ಬೇರೆ ಬಂದಿದೆ ಅಷ್ಟೇ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಕಾಂಪಿಟೇಷನ್ ಏನಿದ್ರು, ನಿಮ್ಮ ವಿದ್ಯಾಭ್ಯಾಸ ಏನಿದ್ರು, ನೀವು ಈ ಕನಕಪುರದಲ್ಲಿ RES ಅಲ್ಲಿ ಓದೋ ಮಕ್ಕಳು ಇರ್ಬೋದು, ಇನ್ನೊಂದು ಯಾವುದೋ ಒಂದು ಕೊಡಳ್ಳಿಲಿ ಓದೋ ಮಕ್ಕಳು, ಸಾತ್ತೂರಲ್ಲಿ ಓದೋ ಮಕ್ಕಳ ಜೊತೆ ನಿಮ್ಮ ಕಾಂಪಿಟೇಷನ್ ಅಲ್ಲ. ನಿಮ್ಮ ಕಾಂಪಿಟೇಷನ್ ಬೆಂಗಳೂರಲ್ಲಿ ಓದೋ ಮಕ್ಕಳು. ಇಡೀ ಬೆಂಗಳೂರಲ್ಲಿ ಯಾರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅವ್ರಿಗೆ ಬೆಂಗಳೂರೆಲ್ಲ ಸೀಮಿತ. ಅವರ ಕಾಂಪಿಟೇಷನ್ ಏನಿದ್ರು ಗ್ಲೋಬಲ್ ಮಟ್ಟದಲ್ಲಿ ಕಾಂಪಿಟೇಷನ್. ಇದು ನಿಮ್ಮ ತಲೆಯಲ್ಲಿ ಇರಬೇಕು. ನಿಮ್ಮನ್ನ ಇಡೀ ವಿಶ್ವದ ಜನ ನಿಮ್ಮನ್ನ ನೋಡ್ತಾ ಇದ್ದಾರೆ. ನಾನು ನಿಮ್ಮ ಕನಕಪುರ ಏನಾಗ್ತದೆ ಅಂತ ನಾನು ಈಗ ಬಾಯಲ್ಲಿ ಬಿಟ್ಟು ನಾನು ಮಾತಾಡೋಕೆ ಹೋಗುದಿಲ್ಲ. ಈಗ ಮಾಧ್ಯಮದವರು ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಸೃಷ್ಟಿ ಮಾಡ್ತಾರೆ. ಈಗ ನಿಮ್ಮ ವಿದ್ಯಾಕ್ಷೇತ್ರ, ನಾನು ಹೆಂಗೆ ಒಂದು ಹಳ್ಳಿಯಿಂದ, ದೊಡ್ಡಾಲಹಳ್ಳಿಯಿಂದ ಬಂದು ಹೋಗಿ ಇವತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಹಂಗೆ ನಿಮ್ಮ ಗುರಿ ಎಲ್ಲ ಪ್ರತಿಯೊಬ್ಬರು ಕೂಡ ನೀವು ಏನೇ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಗುರಿ ಆ ಒಂದು ನಾಯಕತ್ವದ ಗುಣಕ್ಕೆ, ಏನು ನಿಮ್ಮ ಬದುಕಿಗೆ, ನಿಮ್ಮ ತಂದೆ ತಾಯಿಂದಿರು ನಿಮ್ಮ ಮೇಲೆ ಏನು ಒಂದು ದೊಡ್ಡ ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ, ನಿಮ್ಮ ಶಿಕ್ಷಕರು ಏನು ನಿಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ, ಅದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದು ಮಾತು, if you forget the root you will not get the fruit. ಯಾರು ರೂಟು? ನಿಮ್ಮ ಶಿಕ್ಷಕರು, ನಿಮ್ಮ ತಂದೆ ತಾಯಿಂದಿರು, ಅದು ನಿಮ್ಮ ರೂಟು. ಅದನ್ನು ನೀವು ಯಾವತ್ತೂ ಕೂಡ ಅವರು ಶ್ರಮದಿಂದ, ಅವ್ರು ಎಷ್ಟೇ ಕಷ್ಟ ಇದ್ರು ಕೂಡ ನನ್ನ ಮಕ್ಕಳಿಗೆ, ನನ್ನ ಕುಟುಂಬದವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಕ್ಕಲಿ, ನನಗಿನ್ನ ಚೆನ್ನಾಗಿ ಆಗ್ಲಿ ಅಂತೇಳಿ ಅವ್ರ ಆಸೆಯನ್ನ ಪಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನಿಮ್ಮ ತಲೆಯಲ್ಲಿ ಒಂದು ವಿಚಾರ ಇರಲಿ, 4 D ನೆನಪಿಟ್ಕೊಳ್ಳಿ. 4 D ಅಂದ್ರೆ you should dream, you should desire for the dream, you should dedicate for the dream, you should discipline for the dream. ಆಗ ಮಾತ್ರ, ಅಂದ್ರೆ ಎಲ್ಲೋ ಹೋಗಿ ಮುಟ್ಟುವಂಥದ್ದಲ್ಲ. ಸೊ ನಿಮ್ಮ ಡೆಡಿಕೇಶನ್ ಇರಬೇಕು, ಕನ್ಸು ಕಾಣಬೇಕು, ಕನ್ಸು ಕಾಣಬೇಕು. ಕನ್ಸು ಕಾಣೋದು ತಪ್ಪಲ್ಲ. ಎಲ್ಲಿವರೆಗೂ ಮುಟ್ಲಿಕ್ಕೆ ಸಾಧ್ಯ ಅಲ್ಲಿವರೆಗೂ ನೀವು ಯೋಚನೆಯನ್ನ ಮಾಡಬೇಕು. ನೀವು ಯಾವುದು ಅಸಾಧ್ಯ ಅಂತ ತಿಳ್ಕೊಳಕ್ ಹೋಗಬೇಡಿ, ಎಲ್ಲ ಕೂಡ ಸಾಧ್ಯ. ಯಾರೀಗ ಮೊನ್ನೆ ನಾನು ಬಿಜಾಪುರ್ಗೆ ಹೋಗಿದ್ದೆ. ಗೌರ್ಮೆಂಟ್ ಸ್ಕೂಲ್ ಒಂದು ಹೆಣ್ಮಗಳು ಅಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಓದ್ತಾ ಇದ್ದ ಹೆಣ್ಮಕ್ಳು ಇವತ್ತು SSLC first rank ಬಂದ್ರು. ಹೋದ ವರ್ಷ, ಈ ವರ್ಷ SSLC first rank ಬಂದ್ರು. ಬೆಂಗಳೂರಲ್ಲಿ ಎಂತೆಂಥ ಸಂಸ್ಥೆಗಳಿದೆ, ಎಷ್ಟೆಷ್ಟು ಕ್ವಾಲಿಟಿ ಎಜುಕೇಶನ್ ಇದೆ, ಅವ್ರು ಯಾರು ಬರೋಕ್ಕಾಗ್ಲಿಲ್ಲ. ಆ ಹೆಣ್ಮಗಳು ಹೆಂಗ್ ಬಂದ್ಲು? ಇವೆಲ್ಲ ಕೂಡ ನೀವು ಆಲೋಚನೆಯನ್ನ ನೀವು ಈ ಸಂದರ್ಭದಲ್ಲಿ ಮಾಡ್ಬೇಕಾಯ್ತು. ಹಂಗೆ ನಿಮ್ಮಲ್ಲಿ ಕಾಂಪಿಟೇಷನ್ನು, ಆಮೇಲೆ ನೀವೆಂಥ ಯುಗದಲ್ಲಿ ನೀವಿದ್ದೀರಿ ಅಂದ್ರೆ, ನನಗೆ ಇವತ್ತು ಕೂಡ ಕಂಪ್ಯೂಟರ್ ಆಯ್ಕೆ ಇದನ್ನ ನಡ್ಸಕ್ ನನಗೂ ಬರಲ್ಲ. ಇವತ್ತು ಕೂಡ ಬರೀ ಫೋನಲ್ಲಿ ಮಾತ್ರ ಮೆಸೇಜ್ ಹಾಕೋದು, ಮೆಸೇಜ್ ಮಾಡೋದು, ಫೋನ್ ಓಪನ್ ಮಾಡ್ತೀನಿ ಹೊರತು ಬೇರೆ ಎಲ್ಲ ನನಗೆ ಗೊತ್ತಿಲ್ಲ. ಆದ್ರೆ ನಿಮ್ಮ ಕಾಲ ಬಂದಿದೆಯಲ್ಲ, ನೀವು ಈಗ ನಾನು ಏನೇ ಆಗ್ಬೇಕಾದ್ರೆ ನನ್ನ ಮಕ್ಕಳನ್ನ ಕರಿಬೇಕಾಗ್ತದೆ. ಇದನ್ನು ಮಾಡು, ಇದನ್ನು ಓಪನ್ ಮಾಡು, ಇದನ್ನು ತೋರಿಸು ನನಗೆ, ಇದನ್ನು ಮಾಡು, ಟಿವಿ ಹಿಂಗೆ ಹಾಕು ಅಂತೇಳಿ ಕೇಳಬೇಕಾದಂಥ ಪರಿಸ್ಥಿತಿ. ಇವತ್ತು ಎಲ್ಲ ಜನರೇಷನ್ ಚೇಂಜ್ ಆಗಿದೆ. ನಿಮ್ಮ ಕೈಯಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಪೇರೆಂಟ್ಸ್ ಹತ್ರ ಇರೋ ಒಂದು ಫೋನು, ನೀವು ಈ ವಯಸ್ಸಿಗಾಲೇ ಫೋನ್ ತಗೊಂಡಿರ್ತೀರಿ, ನಿಮ್ಗೆ ಎಲ್ಲ ಇನ್ಫಾರ್ಮೇಶನ್ ಬರ್ತಾ ಇದೆ. ಈಗ ಗೂಗಲ್ ಅಲ್ಲಿ ಎಲ್ಲ ವಿಚಾರಗಳು ಕೂಡ ತಿಳ್ಕೊಳ್ತಾ ಇದ್ದೀರಿ. ಈಗ ಕಂಪ್ಲೀಟ್ ಯಾವ್ದಾದ್ರು ವಿಚಾರ ಬೇಕು, ಒಂದು ಎಸ್ಸೆ ಬೇಕು, ಏನಾದ್ರು ಬರಿಬೇಕು ಅಂತಂದ್ರೆ ಅದಕ್ಕೊಂದು ಇದನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಒಂದು ಬೇರೆ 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 ಡೌನ್ಲೋಡ್ ಎಲ್ಲ ಬಂದಿದೆ. ಇದು ಬೇಕು ನನಗೆ ಅಂತ ಫೋನಲ್ಲಿ ಹೇಳಿದ್ರೆ ವಿತಿನ್ 1 ನಿಮಿಷದಲ್ಲಿ ಎಲ್ಲ ಕೂಡ ನಿಮ್ಗೆ ಏನ್ ಬೇಕೋ ವಿಚಾರಗಳು ಕೂಡ ಬರ್ತದೆ. ಇವತ್ತು ಶಿವಕುಮಾರ್ ಬಂದಿದ್ದಾರೆ ಕಾಲೇಜ್ಗೆ, ಏನ್ ಶಿವಕುಮಾರ್ ಬಗ್ಗೆ ಏನ್ ಹೇಳ್ತೀರ ಅಂದ್ರೆ ಶಿವಕುಮಾರ್ ಇಷ್ಟೆಲ್ಲ ಕಂಪ್ಲೀಟ್ ಬಂದ್ಬಿಡ್ತದೆ. ಅಷ್ಟು ಇವತ್ತು ಇನ್ಫಾರ್ಮೇಶನ್ ಇವತ್ತು ನಿಮ್ಗಿದೆ. ಸೊ ಅಂತ ಇನ್ಫಾರ್ಮೇಶನ್ನು ಇರುವಂತ ಒಂದು ಮಾಹಿತಿ ತಂತ್ರಜ್ಞಾನದ ಪರಿಸ್ಥಿತಿಲಿ ತಾವೆಲ್ಲ ಕೂಡ ತಾವಿದ್ದೀರಿ. ಆದ್ರಿಂದ ನಿಮ್ಮ ಕಾಂಪಿಟೇಷನ್ ಏನಿದ್ರು ಕೂಡ ನೀವು ಬೆಂಗಳೂರು ಮಟ್ಟದಲ್ಲಿ, ಗ್ಲೋಬಲ್ ಮಟ್ಟದಲ್ಲಿ ತಾವು ಆಲೋಚನೆ ಮಾಡಬೇಕು, ಪ್ರಯತ್ನ ಮಾಡಿ. ನಿಮ್ಮ ಎಜುಕೇಶನ್ನು ಯಾವತ್ತೂ ಕೂಡ ನಿಮಗೆ ಕೊನೆ ಇಲ್ಲ. ನೀವು ಬರೀ ಒಂದು ಡಿಗ್ರಿ ಮಾಡ್ತೀರಿ, ಬರೀ ಅದೆಲ್ಲ ಕೆಲ್ಸಕ್ಕೆ ಸೇರ್ಕೋಬೇಕು, ಎಲ್ಲ ನೌಕರಿ ಮಾಡಬೇಕು, ಅದನ್ನ ಯೋಚನೆ ಮಾಡಕ್ ಹೋಗ್ಬೇಡಿ. ನೀವು ಇವತ್ತು ಕೂಡ ಈಗ ನಮ್ಮ ಬೆಂಗಳೂರು ಪಕ್ಕ ಇದ್ದೀರಿ. ಇವತ್ತು ಬೇಕೀಗ ನಾನು ನಮ್ಮ ಇದರಲ್ಲಿ ನಮ್ಮ ಸಾತೂರು, ನಮ್ಮ ಉಯ್ಯಂಬಳ್ಳಿ ಹೋಬ್ಳಿ ನಾನು ನೋಡ್ತೀನಿ, ಹೆಚ್ಚು ಕಮ್ಮಿ 90% ಇಡೀ ದೇಶದಲ್ಲಿ ನಮ್ಮ ತಾಲೂಕಿನಲ್ಲಿ ಹೈಯೆಸ್ಟ್ ಸಿಲ್ಕ್ ಗ್ರೋಯರ್ಸ್ ನಾವೇ ಇರೋದು. ಕಮರ್ಷಿಯಲ್ ಕ್ರಾಪ್ಸ್ ಇಡೀ ಇದು ಅತಿ ಹೆಚ್ಚು ರೇಷ್ಮೆನ ಬೆಳೆದಿದೆ. ನಾವು ಉದ್ಯೋಗಕ್ಕಿಂತ ರೇಷ್ಮೆ ಬಹಳ ಪ್ರಮುಖವಾಗಿ ಇವತ್ತು ಇದೆ. ಹಂಗೆ ನೀವು ಉದ್ಯೋಗ ರೇಷ್ಮೆ ಇದರಲ್ಲಿ ವ್ಯವಸಾಯ ಕಡಿಮೆ ಅಂತ ನೀವು ಭಾವನೆ ಬರೋದು ಬೇಡ, ವ್ಯವಸಾಯದಲ್ಲೂ ಬಹಳ ಪ್ರೋಗ್ರೆಸ್ ಇದೆ. ಹಂಗೆ ಬೇರೆ ಬೇರೆ ರೀತಿ ಉದ್ಯೋಗದಲ್ಲೂ ಕೂಡ ಬೇಕಾದಷ್ಟು ಕಾಂಪಿಟೇಷನ್ ಇದೆ. ಈ ಹಿನ್ನೆಲೆಯಲ್ಲಿ ತಾವೆಲ್ಲ ಸೇರಿ ಆಲೋಚನೆಯನ್ನ ಮಾಡಬೇಕು. ನನಗೆ ಬಂದು ಗಂಟೆಗಟ್ಟಲೆ ಬೇಕಾದ್ರೆ ನಿಮ್ಮ ಹತ್ರ ಮಾತಾಡಿ ಕೆಲವು ಅನೇಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ನನಗೆ ಆಸೆ ಇದೆ, ಆದರೆ ಟೈಮು ನನ್ನ ಹತ್ರ ಇಲ್ಲ. ಸಾತೂರಲ್ಲಿ ಗ್ರಾಮ ಸಂದರ್ಶನ ಸಭೆಗೆ ಹೋಗ್ತಾ ಇದ್ದೀನಿ. ತಮ್ಗೆ ನಾನು ಹೇಳೋದಿಷ್ಟೇ, ನೀವೆಲ್ಲ ಭಾಳ ಒಂದಿನ ಸದ್ಯದಲ್ಲೇ ನಾನು ನಮ್ಮ ನಾಯಕರುಗಳ ಹತ್ರ ಮಾತಾಡಿ ನಿಮ್ಮನ್ನ ಹಿಂದೆ ಒಂದು ಏನ್ ನಮ್ಮ ಇಲ್ಲೊಂದು ಕನಕಪುರದಲ್ಲಿ ಒಂದು ದೊಡ್ಡ ಡೈರಿ ಇದೆ, ಇಡೀ ಭಾರತದಲ್ಲಿಲ್ಲ ಆ ಡೈರಿ. ನಾವೇನೋ ಒಂದು ಡೈರಿ ಮಾಡಿದೀವಲ್ಲ, ಭಾರತದಲ್ಲಿಲ್ಲ. ನಿಮ್ಮ ಹೈನುಗಾರಿಕೆ, ನಿಮ್ಮ ಡೈರಿ ಯಾವ ರೀತಿ ನೀರು ಹಾಲು, ನೀವು ನಿಮ್ಮ ತಂದೆ ತಾಯಿಂದಿರು ಹಸು ಕಟ್ಟಿರೋ ಹಾಲು ಅಲ್ಲಿಗೆ ಹೋಗಿ ಯಾವ ರೀತಿ ಪರಿವರ್ತನೆ ಆಗ್ತದೆ ಅನ್ನೋದನ್ನ ಒಂದಿನ ನಿಮ್ಗೆ ಒಂದು ಟೂರ್ ಪ್ರೋಗ್ರಾಮ್ನ ಒನ್ ಡೇ ಫಿಕ್ಸ್ ಮಾಡೋಂಥ ಒಂದು ವ್ಯವಸ್ಥೆ ಸದ್ಯಕ್ಕೆ ನಾನು ಮಾಡ್ತೀನಿ. ಅಲ್ಲಿ ನಾನೆಲ್ಲ ಕಂಪ್ಲೀಟ್, ಯಾಕೆಂದ್ರೆ ಈಗ ನೋಡಿ, ಈ ಬಾಟ್ಲು ನೀರು, ಈ ನೀರು 25 ರೂಪಾಯಿ 1 ಲೀಟ್ರು. ಇದು ಅರ್ಧ ಲೀಟ್ರ್ ಬಾಟ್ಲು 25 ರೂಪಾಯಿ ನಿಮ್ಗೆ ಬೇಕು, ಇದು 12 ರೂಪಾಯಿ ಇರಬೇಕು. ಆದರೆ ಹಾಲ್ಗೆ ಇವತ್ತು ಬರೀ 27, 28, 30 ರೂಪಾಯಿ ಕೊಡ್ತಾರೆ. ಈ ನೀರಿಗೆ ಬರ್ತಾರೆ. ಆ ನೀರಿಗೆ ನೀವು ಎಷ್ಟು ನಿಮ್ಮ ತಂದೆ ತಾಯಿ ಶ್ರಮ ಪಟ್ಟಿರ್ತಾರೆ, ಅದನ್ನ ಮಾಡ್ಬೇಕಾದ್ರೆ ಕಸ ತೆಗೆದು ಗೊಬ್ಬರ ಹಾಕಿ, ಇದನ್ನ ಸಗಣಿ ಎತ್ತಿ ಹುಲ್ ತೆಗೆದು ಇವೆಲ್ಲ ಕೂಡ ಬೇಕಾದಷ್ಟು ಫೀಡ್ಸ್ ಹಾಕಿ ಶ್ರಮಪಟ್ಟು ಹಾಲ್ಗೆ ಮಾಡಿರ್ತಾರೆ. ಅದಕ್ಕೆ ನಿಮ್ಗೆ ಸಿಕ್ಕೋದು ಬರೀ 30 ರೂಪಾಯಿ. ಅದೇ ನೀರು 24, 25 ರೂಪಾಯಿ ಆಗ್ತದೆ. ಹಂಗೆ ಬೇಕಾದಷ್ಟು ಬದಲಾವಣೆಗೆ, ನಿಮ್ಮ ಬದುಕಿನ ಬದಲಾವಣೆ ಬಗ್ಗೆ ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕಾಗ್ತದೆ. ಸೊ ಇದರಿಂದ ಹಿಂದೆ ಹೇಗಿತ್ತು ಅನ್ನೋದನ್ನ ಗಮನಿಸಿರ್ಬೇಕು. ಆಮೇಲೆ ನೀವು ಕೂಡ ನಿಮ್ಮ ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ, ನಿಮ್ಮ ಕಾಂಪಿಟೇಷನ್ ಎಕ್ಸಾಮಿನೇಷನ್ ಬಗ್ಗೆ ತಾವು ಆಲೋಚನೆ ಮಾಡಿ, ತಮ್ಮ ಬದುಕಿನ ಬಗ್ಗೆ ಆಲೋಚನೆ ಮಾಡಿ, ಒಂದು ಗುರಿ ಇಟ್ಕೊಳ್ಳಿ. ನಾನು ಯಾವತ್ತೂ ಕೂಡ ನಾನು ನಿಮ್ಮನ್ನ ಎಲ್ಲರೂ ಕೂಡ ನೀವು ನೌಕರಿಗೆ ಹೋಗಿ ಸೇರ್ಕೊಳ್ಳಿ ಅಂತ ನಾನು ಹೇಳುವುದಿಲ್ಲ. ನೌಕರಿಕ್ಕಿನ್ನ ನೀವೇ 4 ಜನಕ್ಕೆ ನೌಕರಿ ಕೊಡುವಂತ ಒಂದು ವ್ಯವಸ್ಥೆಗೆ ತಮ್ಮ ಮನೋಭಾವ ಹೆಚ್ಚಿಕೊಳ್ಳುವಂತ ಕೆಲಸ ತಮ್ಮಲ್ಲಿ ಆಗ್ಬೇಕು. ಸೊ ಅದರಿಂದ ನಾನು ಇಂಪಾಸಿಬಲ್ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ. ಯಾವ ಒಂದು ಹೋಟೆಲ್ ಮಾಡಿದ್ರೆ 5 ಜನಕ್ಕೆ ನೀವು ಕೆಲಸ ಕೊಡ್ಬೋದು, ಇನ್ನೊಂದು ಯಾವ್ದಾದ್ರು ಒಂದು ಸಣ್ಣ ಇದನ್ನ ವ್ಯವಸ್ಥೆ ಮಾಡಿದ್ರೆ ಮಾಡ್ಬೋದು. ಈಗ ಸರ್ಕಾರದಲ್ಲಿ ಬೇಕಾದಷ್ಟು ಪ್ರೋತ್ಸಾಹ ಕೊಡೋಕ್ಕೆ ಒಂದು ಅವಕಾಶ ಇದೆ. ಇದು employment, it is last opportunity. But ನೀವೇ ಈಗ ಮೊಹಮ್ಮದ್ ಯೂನಿಸ್ ಏನು ನಮ್ಮ ಬಾಂಗ್ಲಾದೇಶ್ ಪ್ರಧಾನಮಂತ್ರಿಗಳಿದ್ದಾರೆ, ಅವ್ರ ಹಿಂಗೆ ನಾನು ಯಾವುದೋ ಒಂದು ಕಾಲೇಜಿಗೆ ಹೋಗ್ತಿದ್ದೆ, ನಾನು ರಾಮನಗರದಲ್ಲಿ ಯಾವುದೋ ಇಂಜಿನಿಯರಿಂಗ್ ಕಾಲೇಜಿದ್ದು ಒಂದು ಫ್ರೆಷರ್ಸ್ ಡೇಗೆ ಹೋಗ್ತಾ ಇದೆ ಒಂದು 20 ವರ್ಷದಿಂದ, ನಾನು ನೆನಪಿದೆ. SM Krishna ಕಾಲದಲ್ಲಿ ಮಂತ್ರಿ ಇದ್ದಾಗ ಅಲ್ಲಿ ಫ್ರೆಷರ್ಸ್ ಡೇಗೆ ಹೋಗ್ತಾ ಇದೆ. ಹಿಂಗೆ ಡೆಕಾರ್ಡಲ್ಲಿ ಒಂದು ಪೇಪರ್ ಇತ್ತು, ಅವ್ರಿಗೆ ಮೊಹಮ್ಮದ್ ಯೂನಸ್ಗೆ ಒಂದು ನೋಬೆಲ್ ಪ್ರಶಸ್ತಿ ಕೊಟ್ಟಿದ್ರು. ಅವ್ರಿಗೇನು ಅಂತ ಕೇಳಕ್ ನೋಡಿದೆ ನಾನು, ಅವ್ರು ಹೇಳಿದ್ರು, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರೇನು ಹೇಳ್ತಾರೆ ಅಂದ್ರೆ, ಯಾಕೆ ಬಂತು ಅಂತಂದ್ರೆ, ಅವರು ಈ ನಮ್ಮ ಶ್ರೀಶಕ್ತಿ ಸಂಘಗಳಿದೆಯಲ್ಲ, ಸೆಲ್ಫ್ ಹೆಲ್ಪ್ ಗ್ರೂಪು, ಅದ್ರ ಬಗ್ಗೆ ಹೆಚ್ಚಿಗೆ ಕಾಳಜಿಯನ್ನು ವಹಿಸಿ ಅವ್ರಿಗೆ ಇಡೀ ಪ್ರಪಂಚದಲ್ಲಿ ನೋಬೆಲ್ ಪ್ರಶಸ್ತಿ ಸಿಗ್ತದೆ. ಅವ್ರು ಹೇಳ್ತಾರೆ, if you feed a fish it is for a day, if you teach in fishing it is for your life. ಹಂಗೆ ಅದೆಲ್ಲ ಸಮುದ್ರದ ಪಕ್ಕ ಇರುವಂಥ ಹಳ್ಳಿಗಳು, ಮೀನೊಂದು ಕೊಟ್ರೆ ಒಂದಿನಕ್ಕೆ ಅವ್ನ ಊಟಕ್ಕೆ ಆಗ್ತದಂತೆ, ಆದ್ರೆ ಮೀನು ಹಿಡಿಯುವಂತ ಕಲೆಗಾರಿಕೆಯನ್ನ ಕಲ್ಸಿದ್ರೆ ಅವನ ಇಡೀ ಜೀವನ ಆಗ್ತದಂತೆ. ಹಂಗೆ ನೀವು ಕೂಡ ನಿಮ್ಮ ಬದುಕಿನಲ್ಲಿ ಒಂದು ಶಾಶ್ವತವಾಗಿ ಒಂದು ದಿನದ್ದು ಒಂದು ತಿಂಗಳದ್ದು ನೀವು ಆಲೋಚನೆ ಮಾಡಕ್ ಹೋಗ್ಬೇಡಿ. ನಿಮ್ದು ಒಂದು ಪ್ರಾಪರ್ ಫೌಂಡೇಶನ್ನ ನಿಮ್ಮ ಬದುಕಿನಲ್ಲಿ ಆಗ್ಬೇಕು. ಸಮಾಜದಲ್ಲಿ ಯಾರು ಬೇಕಾದ್ರೂ DK Shivakumar ಆಗ್ಲಿಕ್ಕೆ ಸಾಧ್ಯ, ಯಾರು ಬೇಕಾದ್ರೂ ಇಲ್ಲಿ ಸ್ಟೇಜಲ್ಲಿ ಇರೋರು ಆಗ್ಲಿಕ್ಕೆ ಸಾಧ್ಯ. ಸೊ ನಿಮ್ ಕೈಲಿ ಆಗಲ್ಲ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ. ಆದ್ರಿಂದ ನೀವು ಸರಿಯಾದ ರೀತಿಯಲ್ಲಿ ನಿಮ್ಮ ಬೇಸನ್ನ ಸರಿಯಾದ ರೀತಿ ಮಾಡಿಕೊಂಡು ನಿಮ್ಮ ಸಂಸ್ಥೆಗೆ, ನಿಮ್ಮ ಶಾಲೆಗೆ, ನಿಮ್ಮ ಕಾಲೇಜ್ಗೆ, ನಿಮ್ಮ ಅಧ್ಯಾಪಕರಿಗೆ, ನಿಮ್ಮ ಪೇರೆಂಟ್ಸ್ಗೆ ಗೌರವ ಬರೋ ರೀತಿಯಲ್ಲಿ ತಾವೆಲ್ಲ ನಡ್ಕೊಂಡು, ನೀವೇ ನಮ್ಮ ಆಸ್ತಿ, ನೀವೇ ನಮ್ಮ ಆಸ್ತಿ. ಈ ತಾಲೂಕಿನಿಂದ ಕನಕಪುರ ತಾಲೂಕಿನಲ್ಲಿ ನೀವು ಬಿಂಬಿಸ್ತಾ ಇದ್ದೀರಿ ಅಂತಂದ್ರೆ ಯಾವುದಕ್ಕೆ ಬೇಕಾದ್ರೂ ನಿಮ್ಗೆ ಏನ ಇಚ್ಛೆ ಬರ್ತದೋ ಅದಕ್ಕೆ ಹೋಗಿ. ನಾನು ಹಿಂದೆ ಕೊರಿಯಾಗ ಹೋಗಿದ್ದೆ ಒಂದು 88ರಲ್ಲಿ, World Youth and Students Festival ಇತ್ತು, ನಾನು ಕಳಿಸಿದ್ರು, ದೇಶದಲ್ಲಿ ಒಬ್ಬ ರೆಪ್ರೆಸೆಂಟೇಟಿವ್ ಹೋಗಿದ್ದೆ. ಅಲ್ಲಿ ಚಿಕ್ಕ ಮಕ್ಕಳು 3 ವರ್ಷ, 4 ವರ್ಷ, 5 ವರ್ಷ ಮಕ್ಕಳಿಗೆ ಆ ತಂದೆ ತಾಯಿಗೆ ಆ ಮಕ್ಕಳ ಮೇಲೆ ಹಕ್ಕೇ ಇರುವುದಿಲ್ಲ. ಏನಾದ್ರು ಸರ್ಕಾರನೇ ಯೋಚನೆ ಮಾಡ್ತದೆ, ಇವನು ವ್ಯವಸಾಯದಲ್ಲಿ ಆಗ್ತಾನ, ಇವನು ಟೆಕ್ನಿಷಿಯನ್ ಆಯ್ತಾನ, ಇಲ್ಲ ಇವನು ಯಾರೋ ಸೈಂಟಿಸ್ಟ್ ಆಯ್ತಾನ, ಇವನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಯ್ತಾನ ಅಂತ ಗೌರ್ಮೆಂಟೇ ಯೋಚನೆ ಮಾಡ್ತದೆ. ಹಂಗೆ ನಿಮ್ಮಲ್ಲಿ ಇರುವಂತ ಒಂದು ಪ್ರಬಲ ಒಂದು ಪ್ರತಿಭೆ ಇದೆಯಲ್ಲ, ನಮ್ಮ ನಾಯಕರುಗಳು ಗುರುತಿಸ್ಬೇಕು, ನಿಮ್ಮ ಟೀಚರ್ಸ್ ಗುರುತಿಸ್ಬೇಕು, ಕುಟುಂಬ ಗುರುತಿಸ್ಬೇಕು. ಅದಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಸೇರಿ ಚೆನ್ನಾಗಿ ಬದುಕಬೇಕು. ಈ ತಾಲೂಕಿಗೆ ಒಂದು ದೊಡ್ಡ ಆಸ್ತಿ ಆಗ್ಬೇಕು. ನಾನು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು ಕೂಡ ನಿಮ್ಮ ಸೇವಕನಾಗಿ ನಿಮ್ಗೆಲ್ಲ ಶುಭ ಹಾರೈಸ್ಲಿಕ್ಕೆ ನಿಮ್ಮ ಜೊತೆಲಿ ಇದ್ದೇನೆ ಅಂತೇಳಿ, ನಿಮ್ಮ ಬದುಕು ಒಳ್ಳೇದಾಗ್ಲಿ ಅಂತೇಳಿ ನಿಮ್ಮ ಜ್ಯೋತಿಯನ್ನ ಬಹಳ ಸಂತೋಷದಿಂದ ನಚಿದ್ದೇನೆ. ಇನ್ನೊಂದಿನ ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಬಂದು ಅನೇಕ ವಿಚಾರನ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನೀವು ಯಾವಾಗಲೂ ಕೂಡ ನನ್ನ ಜೊತೆಲಿ ಇದ್ದು ನನ್ನ ಬೆಂಬಲವಾಗಿ ನಿಂತ್ಕೊಳ್ಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ತಮ್ಮ ಮಾತುಗಳಿಗೆ ಹಾಗೂ ಹಿತನುಡಿಗಳಿಗೆ ಅನಂತ ಅನಂತ ನಮನಗಳು ಸರ್. ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ. ಇದನ್ನು ನಡೆಸಿಕೊಡಬೇಕು.